ಇವತ್ತು ಬಹುಮುಖ್ಯವಾಗಿ ಶಿಕ್ಷಕರ ದಿನಾಚರಣೆ, ಗುರುಗಳ ದಿನಾಚರಣೆ. ಇವತ್ತು ಗುರುಗಳು ನಮ್ಮ ಜಮಖಂಡಿಗೆ ನಮ್ಮ ಮಂಜು ಅವರ ಒಂದು ಏನು ವಿ ಎಂ ಪ್ರೊಡಕ್ಷನ್ ಸಂಸ್ಥೆಗೆ ಆಗಮಿಸಿದ್ದಾರೆ ಗುರುಗಳಾಗಿ. ಇದು ಸುದಿನ ಅನ್ಕೋತೀವಿ ನಾವು, ಯಾಕಂದ್ರೆ ಅವರ ಗುರುಬೋಧನೆ ಇವತ್ತು ವಿ ಎಂ ಸಂಸ್ಥೆಗೆ ಅವಶ್ಯ ಇದೆ. ಹಾಗಾಗಿ ಇವತ್ತು ಆಗಮಿಸಿ ಭಾಳಷ್ಟು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಸುಮಾರು ಒಂದು ಗಂಟೆ ಆಯಿತು ಅವ್ರು ಬಂದು ಭಾಳಷ್ಟು ಮಾರ್ಗದರ್ಶನ ಮಾಡಿದ್ದಾರೆ. ಹೀಗೆ ತಮ್ಮ ಮಾರ್ಗದರ್ಶನ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮ ಮನವಿ ಮಾಡ್ಕೋತೀನಿ. ಅದರ ಜೊತೆಗೆ ಮಂಜು ಅವರು ಕೂಡ ಬಹಳ ಆಸಕ್ತಿ ವ್ಯಕ್ತಿ. ಅವರು ಏನಾದರೂ ಮಾಡಬೇಕು, ಏನಾದರೂ ನಮ್ಮದೇ ಆದಂಥ ಗುರುತರ ಜವಾಬ್ದಾರಿಯನ್ನು ನಮ್ಮ ಜನರ ಸಮುದಾಯಕ್ಕೆ ಕೊಡಬೇಕು, ಇಡೀ ಕನ್ನಡ ನಾಡು ನುಡಿ ನೆಲ ಜಲ ಉಳಿವಿಗಾಗಿ ನಮ್ಮದೇ ಆದಂಥ ಸೇವೆ ಇರಬೇಕು ಅನ್ನುವಂಥ ಭಾಳಷ್ಟು ಮಹದಾಶೆ ಅವ್ರದ್ದಿದೆ. ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಮತ್ತು ಇವತ್ತು ಜಮಖಂಡಿನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ನೋಡಿದ್ರೆ ಭಾಳ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಸರ್ ಏನು ಹೇಳಿದರು, ಇದು ಇಲ್ಲಿ ಮಾಡ್ತಕ್ಕಂಥ ಕೆಲಸ ಯಾವ ರೀತಿ ಯಶಸ್ವಿ ಆಗ್ತದೆ, ಅದಕ್ಕೆ ನೀವು ಮುಂದಿನ ದಿನಮಾನಗಳಲ್ಲಿ ನೀವು ಅದನ್ನು ಮಾಡಿರಿ, ಅದರ ಮಾರ್ಗದರ್ಶನ ನನ್ನ ಜೊತೆ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗಾಗಿ ತಾವು ಕೂಡ ಇದ್ದೀರಿ ಸರ್, ಯಾವತ್ತೂ ಈ ಒಂದು ಸಂಸ್ಥೆಯ ಮಾರ್ಗದರ್ಶಕರಾಗಿ ತಾವು ಮುಂದುವರಿರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಏನು ವಿ ಎಂ ಪ್ರೊಡಕ್ಷನ್ ಇವರು ಮಂಜು ಅವರು ತಯಾರು ಮಾಡಿದ್ದಾರೆ, ಅದಕ್ಕೆ ನಿಮ್ಮಂಥ ಒಂದು ಮೇಧಾವಿಗಳದು ಮತ್ತು ಗುರುಗಳ ಒಂದು ಆಶೀರ್ವಾದ ಯಾವತ್ತೂ ಇರಲಿ, ಅದು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೆ ಮತ್ತೆ ತಾವು ಬರ್ರಿ ಸರ್. ಹೇಳಿದ್ರು ಸರ್, ಕಾರ್ಯಕ್ರಮ ಮಾಡಿರಿ, ವೇದಿಕೆ ಮುಖಾಂತರ ಹೇಳೋನು, ಇದನ್ನು ಜನತೆಗೆ ಎಲ್ಲರಿಗೂ ತಿಳಿಸೋನು ಅಂತ ಹೇಳಿದ್ರು. ಅವಶ್ಯ ಸರ್, ನಾವು ಕೂಡ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಚರ್ಚೆ ಮಾಡೋದ್ರ ಮೂಲಕ ದೊಡ್ಡ ಒಂದು ಬೃಹತ್ಕಾರದ ಒಂದು ಬೃಹತ್ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಾವು ಈ ವಿ ಎಂ ಪ್ರೊಡಕ್ಷನ್ ಜಮಖಂಡಿಯಲ್ಲಿದೆ, ಇದರ ಕಾರ್ಯಚಟುವಟಿಕೆಯನ್ನು ಇಡೀ ಜನ ಸಮುದಾಯಕ್ಕೆ ತಿಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮಗೆ ತಿಳಿಸ್ತಾ ನನಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಕರೆಸಿ ಸನ್ಮಾನ ಮಾಡಿದರು. ಸನ್ಮಾನ ಅಂದ್ರೆ ಹಂಗೆ ಇರಂಗಿಲ್ಲ ಅದು, ಯಾಕಂದ್ರೆ ಬೇರೆದವ್ರು ಎಲ್ಲೆಲ್ಲೋ ಹೋಗ್ತಿರ್ತೀವಿ, ಸಾಕಷ್ಟು ಸನ್ಮಾನ ಆಗ್ತಿರ್ತಾವೆ. ಆದ್ರೆ ಇಂಥ ಒಬ್ಬ ದೊಡ್ಡ ಜಾನಪದ ಸಾಹಿತಿಗಳು, ಜಾನಪದ ಕಲಾವಿದರು, ಇಡೀ ಕನ್ನಡ ಜನತೆ ಒಪ್ಕೊಂಡಂಥ ಒಬ್ಬ ಮೇಧಾವಿ ವ್ಯಕ್ತಿಯಿಂದ ನನಗೆ ಇವತ್ತು ಸನ್ಮಾನ ಆಗಿದೆ. ನಾನು ಭಾಳ ಆಭಾರಿ ಇದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮಂಜು ಟೀಮ್ದವ್ರಿಗೆ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು ಸರ್.